ವೀಕ್ಷಕರಿಗೆ ನಮಸ್ಕಾರ. ಇದು Pampa ಕವಿಯ ವಿಕ್ರಮಾರ್ಜುನ ವಿಜಯಂ ಕಾವ್ಯದ ಚತುರ್ಥಾಶ್ವಾಸದ ಅರವತ್ತ ಒಂಬತ್ತನೆಯ ಪದ್ಯದ ಬಳಿಕದ ವಚನ. ಅದು ಹೀಗಿದೆ. ನೀನಿ ನೀನಿದರ್ಕೇನು ಮಂಬಗೆಲ್ಬೇಡ, ನಿನ್ನ ಬಗೆಯಂಬಗೆದಂತೆ ತೀರ್ಚುವೆ ಎಂದನೇಕ ಪ್ರಕಾರ ವಚನ ರಚನೆಗಳಿಂದ ಆಕೆಯ ಮನಮನಾರೆ ನುಡಿಯುತ್ತಿರ್ಪಿನಂ ಇತ್ತ ವಿಕ್ರಮಾರ್ಜುನನು ಓಲಗಂ ಪರೆದಿಂ ಪರೆದಿಂಬಳಿಯಂ ತನ್ನ ಪೌಡಿಸುವ ಮಾಡಕ್ಕೊಡ ನೊಡನೋಲಗಿಸುತ್ತುಂ ಬಂದ ಪಂಡಿತರ್ಕುಳುಂ ಉಚಿತ ಪ್ರತಿಪತ್ತಿಗಳಿಂ ವಿಸರ್ಜಿಸಿ ವಿಸರ್ಜಿಸಿ ಸುಭದ್ರೆಯ ರೂಪು ಕಣ್ಣ ಪಾಪೆಯಂತೆ ಕಣ್ಣೊಳೆ ತೋಳಲೆ ಕಣ್ಮುಚ್ಚದೆ ತನ್ನ ಜಸದಂತೆ ಪಸರಿಸಿದಚ್ಚ ಬೆಳ್ದಿಂಗಳಂ ಆಕೆಯ ಕಣ್ಗಳ ಬೆಳಪಿನ ತಳರ್ಪೆನು ತುಂಬಳಿಸಿ ಚಂದ್ರನಂ ನೋಡಿ. ಇದನ್ನು ಬಿಡಿಸಿ ಹೀಗೆ ಓದಬಹುದು. ನೀನ್ ಇದಕ್ಕೆ ಏನು ಬಗೆಯಲ್ ಬೇಡ, ನಿನ್ನ ಬಗೆಯಂ ಬಗೆದಂತೆ ತೀರ್ಚುವೆ ಎಂದು ಅನೇಕ ಪ್ರಕಾರ ವಚನ ರಚನೆಗಳಿಂದ ಆಕೆಯ ಮನಮಂ ಆರೆ ನುಡಿಯುತ್ತ ಇರ್ಪಿನಂ ಇತ್ತ ವಿಕ್ರಮಾರ್ಜುನಂ ಓಲಗಂ ಪರೆದಿಂ ಬಳಿಯಂ ತನ್ನ ಪವಳಿಸುವ ಮಾಡಕ್ಕೆ ಒಡನೊಡನೆ ಓಲಗಿಸುತ್ತುಂ ಬಂದ ಪಂಡಿತರ್ಕುಳು ಪಂಡಿತರ್ಕಳುಮಂ ಉಚಿತ ಪ್ರತಿಪತ್ತಿಗಳಿಂ ವಿಸರ್ಜಿಸಿ ಸುಭದ್ರೆಯ ರೂಪು ಕಣ್ಣಪಾಪೆಯಂತೆ ಕಣ್ಣೊಳೆ ತೊಡಲೆ ಕಣ್ಮುಚ್ಚದೆ ತನ್ನ ಜಸದಂತೆ ಪಸರಿಸಿದ ಪಸರಿಸಿದ ಅಚ್ಚ ಬೆಳದಿಂಗಳಂ ಆಕೆಯ ಕಣ್ಗಳ ಬೆಳಿ ಬೆಳ ಬೆಳಪಿನ ತಳಪೆನುತ್ತುಂ ಬೆಳ್ಪಳಿಸಿ ಚಂದ್ರನಂ ನೋಡಿ. ಹೀಗೆ ಆ ದಾಸಿ ಸುಭದ್ರೆಯನ್ನು ಒಡಂಬಡಿಸಿದ ಮೇಲೆ ಒಡಂಬಡಿಸ್ತಾಳೆ. ಒಡ ಒಡಂಬಡಿಸಿದ ಮೇಲೆ ಹೀಗೆ ಹೇಳ್ತಾಳೆ, ನೀನು ಇದಕ್ಕೇನು ಬಗೆಯಲು ಬೇಡ, ಈ ವಿಷಯವಾಗಿ ನೀನೇನು ಯೋಚನೆ ಮಾಡಲ್ ಮಾಡೋದು ಬೇಡ, ನೀನು ಇದಕ್ಕೆ ಏನು ಬಗೆಯಲು ಬೇಡ, ಈ ವಿಷಯವಾಗಿ ನೀನು ಏನು ಯೋಚನೆ ಮಾಡಬೇಡ, ನಿನ್ನ ಬಗೆಯಂ ಬಗೆದಂತೆ ತೀರ್ಚುವೆ, ನಿನ್ನ ಮನಸ್ಸಿನ ಬಯಕೆಯನ್ನು ನೀನು ಹೇಗೆ ಯೋಚನೆ ಮಾಡಿದೆಯೋ ಹಾಗೆಯೇ ನಾನು ತೀರ್ಚುತ್ತೇನೆ ಎಂದು ಅನೇಕ ಪ್ರಕಾರ ವಚನ ರಚನೆಗಳಿಂದ ಆಕೆಯ ಮನಂ ಆರೆ ನುಡಿಯುತ್ತಿರ್ಪಣಂ ಎಂದು ಅನೇಕ ರೀತಿಯ ಸಂತಾಪದ ಅಥವಾ ಮೆಚ್ಚುಗೆಯ ಮಾತುಗಳಿಂದ, ಒಲವಿನ ಮಾತುಗಳಿಂದ ಆಕೆಯ ಮನಮಂ ಆರೆ, ಆಕೆಯ ಮನಸ್ಸಿನ ಉದ್ವೇಗ ತಣ್ಣಗಾಗುವಂತೆ ಮಾಡಿ ಮಾಡುತ್ತಿರಲು ನುಡಿಯುತ್ತಿರ್ಪಣಂ ಇತ್ತಂ ಈ ಕಡೆಗೆ ವಿಕ್ರಮಾರ್ಜುನನು ಓಲಗಂ ಪರೇದಿ ಬಳಿಯಂ, ವಿಕ್ರಮಾರ್ಜುನನೆನಿಸಿದಂತಹ ಅರ್ಜುನನು ತನ್ನ ಓಲಗವನ್ನು ತೊಲಗಿಸಿದ ನಂತರ, ಓಲಗವನ್ನು ಬಿಟ್ಟುಕೊಟ್ಟ ನಂತರ ತನ್ನ ಪವಳಿಸುವ ಮಾಡಕ್ಕೆ ಒಡೆಯನೊಡ ತನ್ನ ಪವಳಿಸುವ ಮಾಡಕ್ಕೆ ತಾನು ಮಲಗುವಂತಹ ಮನೆಗೆ ಬರ್ತಾನೆ. ಆಗ ಒಡನೊಡನೆ ಓಲೈಸುತ್ತ ಬಂದ, ಆಗ ತನ್ನನ್ನು ಅನುಸರಿಸುತ್ತಾ ಬಂದಂಥ ಪಂಡಿತರ್ಕೊಳುಮಂ, ಪಂಡಿತರು ಅಂದರೆ ರಾಜರ ಹಿಂದೆ ವಾರನಾರಿಯರು ಮತ್ತು ಬೇರೆ ಬೇರೆ ದಾಸ ದಾಸಿಯರಿದ್ದ ಹಾಗೆ ಈ ಪಂಡಿತರುಗಳು ಕೂಡ ಇದ್ದರು. ಅವರನ್ನು ಉಚಿತ ಪ್ರತಿಪತ್ತಿಗಳಿಂದ ಪ್ರತಿಪತ್ತಿಗಳಿಂದ ಅಂದರೆ ಸತ್ಕಾರಗಳಿಂದ ಮಾಡಿ ಸತ್ಕಾರಗಳನ್ನು ಮಾಡಿ ವಿಸರ್ಜಿಸಿ ಕಳುಹಿಸಿಕೊಂಡು ಸುಭದ್ರೆಯ ರೂಪು ಕಣ್ಣ ಪಾಪೆಯಂತೆ ಕಣ್ಣೊಳೆ ತೊಳಲೆ. ಈಗ ವಿಕ್ರಮಾರ್ಜುನನಿಗೂ ಕೂಡ ಸುಭದ್ರೆಯ ರೂಪು ಅವನ ಅವನ ಕಣ್ಣ ಮುಂದೆ ಬರ್ತದೆ. ಕಣ್ಣ ಪಾಪೆಯಂತೆ, ಕಣ್ಣ ಕಣ್ಣಿನ ಒಳಗಿನ ಬೊಂಬೆಯ ಹಾಗೆ ಕಣ್ಣೊಳೆ ತೊಳಲೆ, ಕಣ್ಣಲ್ಲಿ ಅದು ಅಲ್ಲಾಡುತ್ತಿರ ಅಲುಗಾಡುತ್ತಿರಲು ಕಣ್ಮುಚ್ಚದೆ, ಅದರಿಂದಾಗಿ ಕಣ್ಣಿಗೆ ನಿದ್ರೆನೇ ಬರದೆ ತನ್ನ ಜಸದಂತೆ ತನ್ನ ಕೀರ್ತಿಯ ಹಾಗೆ ಬೆಳದಿಂಗಳು ಬೆಳ್ಳಗೆ ಪಸರಿಸಿದ ಅಚ್ಚ ಬೆಳದಿಂಗಳನಾಕೆಯ, ಅಂದರೆ ಅರ್ಜುನನ ಕೀರ್ತಿಯು ಹೇಗೆ ಪಸರಿಸಿತ್ತೋ ಆ ಕೀರ್ತಿ ಹಾಗೆ ಬೆಳದಿಂಗಳು ಕೂಡ ಪಸರಿಸಿತ್ತಂತೆ. ಅಂದರೆ ಕೀರ್ತಿಯ ಬಣ್ಣ ಬಿಳಿಪು, ಕೀರ್ತಿಯ ಬಣ್ಣ ಬೆಳ್ಳಗೆ ಎಂದು ಕಾವ್ಯದಲ್ಲಿ ಬರ್ತದೆ. ಇದು ಕುಮಾರವ್ಯಾಸನಲ್ಲಿ ಕೂಡ ಈ ಉಲ್ಲೇಖ ಬರ್ತದೆ. ಪಸರಿಸಿದ ಬರಿಧೌತ ಕೀರ್ತಿ ಅಂತ ಅನೇಕ ರೀತಿ ಅಂದರೆ ಕುಮಾರವ್ಯಾಸ ಹೇಳ್ತಾನೆ. ಹಾಗೆ ತನ್ನ ಜಸದಂತೆ ತನ್ನ ಕೀರ್ತಿ ಹಾಗೆ ಪಸರಿಸಿದ ಅಚ್ಚ ಬೆಳದಿಂಗಳನ್ನು ಆಕೆಯ ಕಣ್ಗಳ ಬೆಳಪಿನ ತಳರ್ಪೆನುತ್ತ ತನ್ನ ಕೀರ್ತಿಯ ಹಾಗೆ ಪಸರಿಸಿರುವಂತಹ ಈ ಬೆಳದಿಂಗಳು ಆಕೆಯ ಕಣ್ಗಳ ಬೆಳಪಿನ ತಳರ್ಪು, ಇದು ಸುಭದ್ರೆಯ ಕಣ್ಣಿಗ ಕಣ್ಣಿನ ಬೆಳಕಿನ ಚಲನೆ ಅಂತ ಹೆದರಿ, ಅಂದರೆ ಮನಸ್ಸಿಗೆ ಹೆದರಿ ಚಂದ್ರನನ್ನು ನೋಡಿ ಚಂದ್ರನ ನೋಡಿ ಏನು ಅಂದುಕೊಳ್ತಾರೆ ಎನ್ನುವುದನ್ನು ಕವಿ ಎಪ್ಪತ್ತನೇ ಪದ್ಯದಲ್ಲಿ ವರ್ಣಿಸ್ತಾನೆ.